ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಬಾರಿ ಗುರು ಪೂರ್ಣಿಮೆಯ ದಿನದಂದು ನಾಲ್ಕು ಶುಭ ಯೋಗಗಳು ರೂಪುಗೊಳ್ಳೋದ್ರೊಂದಿಗೆ ಈ ದಿನವನ್ನ ಮಂಗಳಕರವಾಗಿರಿಸುತ್ತದೆ. ಗುರು ಪೂರ್ಣಿಮೆಯಂದು ನಾವು ಯಾವ ಕೆಲಸವನ್ನ ಮಾಡಿದ್ರೆ ಶುಭ ಗೊತ್ತೇ? ಈ ದಿನ ಸರಿಯಾದ ವಿಧಿವಿಧಾನಗಳ ಮೂಲಕ ವ್ರತ ಮಾಡುವುದು ಹೇಗೆ? ಜುಲೈ ಹತ್ತರಂದು ಅಪರೂಪವಾದ ಹುಣ್ಣಿಮೆ ಬರ್ತಾ ಇದೆ. ಇದನ್ನೇ ಗುರು ಪೂರ್ಣಿಮೆ ಅಂತ ಕರೆಯುತ್ತಾರೆ. ಈ ಹುಣ್ಣಿಮೆ ತುಂಬಾನೇ ಪ್ರತ್ಯೇಕವಾದದ್ದು. ಯಾಕಂದ್ರೆ ಈ ಹುಣ್ಣಿಮೆಯಂದು ಕೆಲವು ಅಪರೂಪವಾದ ಘಟನೆಗಳು ನಡೆಯಲಿವೆ. ಈ ಹುಣ್ಣಿಮೆ ಸುಮಾರು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರ್ತಿರುವಂತಹ ಅಪರೂಪವಾದ ಹುಣ್ಣಿಮೆ ಎಂದು ಪಂಡಿತರು ಹೇಳ್ತಾರೆ. ಈ ಹುಣ್ಣಿಮೆಯಂದು ಕೆಲವು ಅದ್ಭುತವಾದ ಅಮೃತಗಳಿಗೆ ಏರ್ಪಡ್ತಿದೆ. ಇದು ತುಂಬಾ ಅದೃಷ್ಟ ತಂದುಕೊಡುತ್ತೆ. ಹಾಗಾಗಿ ಈ ಹುಣ್ಣಿಮೆಯಂದು ಕೆಲವು ಮುಖ್ಯವಾದ ಕೆಲಸಗಳನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡಿದ್ರೆ ಲಕ್ಷ್ಮೀ ದೇವಿ ನಿಮ್ಮ ಮನೆಯೊಳಗೆ ಖಂಡಿತ ಕಾಲಿಡ್ತಾಳೆ. ನೀವು ಕನಸಿನಲ್ಲೂ ಊಹಿಸಲಾಗದಷ್ಟು ಐಶ್ವರ್ಯವನ್ನ ಲಕ್ಷ್ಮೀ ದೇವಿ ನಿಮಗೆ ತಂದು ಕೊಡ್ತಾಳೆ. ಹಾಗಾಗಿ ಈ ಹುಣ್ಣಿಮೆಯಂದು ನೀವು ಯಾವ ಪರಿಹಾರವನ್ನ ಮಾಡಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರಿದೆ ಲೈಕ್ ಕೊಡಿ ಸ್ನೇಹಿತರೆ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಗುರು ಪೂರ್ಣಿಮೆಯ ದಿನದಂದು ಏನು ಮಾಡಬೇಕು? ಈ ದಿನ ಶ್ರೀ ಕೃಷ್ಣ ಮತ್ತು ವೇದವ್ಯಾಸರ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನ ಹಚ್ಚಿ ಆತನನ್ನ ಪೂಜಿಸೋದ್ರಿಂದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಈ ದಿನ ತಂದೆ, ತಾತ ಮತ್ತು ಗುರುಗಳನ್ನ ಗೌರವಿಸಿ, ಅವರ ಪಾದಗಳನ್ನ ಸ್ಪರ್ಶಿಸಿ ಮತ್ತು ಅವರಿಗೆ ಕೆಲವು ಉಡುಗೊರೆಗಳನ್ನ ನೀಡಿ ಗೌರವಿಸಿ. ಗುರು ಪೂರ್ಣಿಮೆಯ ದಿನದಂದು ಅರಳಿ ಮರಕ್ಕೆ ನೀವು ನೀರನ್ನ ಅರ್ಪಿಸಿ ಮತ್ತು ಅಲ್ಲಿ ತುಪ್ಪದ ದೀಪವನ್ನ ಬೆಳಗಿಸಿ ವಿಷ್ಣುವನ್ನ ಧ್ಯಾನಿಸಿ. ಈ ದಿನ ಕುಂಕುಮ ತಿಲಕವನ್ನ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಹಳದಿ ವಸ್ತುಗಳನ್ನ ದಾನ ಮಾಡಿ. ಈ ದಿನ ಮನೆಯಲ್ಲಿ ಶ್ರೀಗಂಧದ ಸುಗಂಧವನ್ನ ಹರಡಿ, ಕರ್ಪೂರವನ್ನ ಉರಿಸಿ, ಧೂಪ ದೀಪ ನೀಡಿ ಹಳದಿ ವಸ್ತ್ರವನ್ನ ಅಥವಾ ಹಳದಿ ವಸ್ತುಗಳನ್ನ ತನ್ನಿರಿ. ಕಾಮನು ಅಥವಾ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಬಿಳಿ ಬಟ್ಟೆಯಲ್ಲಿ ಅರಿಶಿಣವನ್ನ ಕಟ್ಟಿ. ಈ ದಿನ ಭಗವದ್ಗೀತೆಯನ್ನ ಪಠಿಸುವುದು ಶ್ರೇಷ್ಠ. ಇದನ್ನ ಪಠಿಸೋದ್ರಿಂದ ಶ್ರೀಕೃಷ್ಣನ ಅನುಗ್ರಹ ದೊರೆಯುತ್ತದೆ. ಈ ದಿನ ಸತ್ಯನಾರಾಯಣ ದೇವರ ಕಥೆಯನ್ನ ಓದಬೇಕು ಮತ್ತು ಸತ್ಯನಾರಾಯಣ ಆರಾಧನೆಯನ್ನ ಮಾಡಬೇಕು. ಈ ದಿನ ಗುರುಗಳು ಮಾತ್ರವಲ್ಲದೆ ತಂದೆ, ತಾಯಿ, ಅಣ್ಣ, ಅಕ್ಕ, ಚಿಕ್ಕಪ್ಪ ಮುಂತಾದವರನ್ನ ಸಹ ಗೌರವಿಸಲಾಗುತ್ತೆ. ಈ ದಿನ ನಾವು ಗುರುವಿನಿಂದ ಮಂತ್ರಗಳನ್ನ ಸ್ವೀಕರಿಸ್ತೇವೆ. ಪೂರ್ವಜರಿಗೆ ತರ್ಪಣವನ್ನ ಅರ್ಪಿಸುವ ಪುಣ್ಯದ ಕೆಲಸವನ್ನ ಮಾಡಬಹುದು. ಯಾವುದೇ ವಿದ್ಯೆ ಅಥವಾ ಸಿದ್ಧಿಯನ್ನ ಕಲಿಯುವ ಕೆಲಸವನ್ನ ಈ ದಿನದಂದು ಪ್ರಾರಂಭಿಸಬಹುದು.
ಇನ್ನ ಈ ದಿನ ಅರಳಿ ಮರದ ಎಲೆಗಳಲ್ಲಿ ಮಹಾವಿಷ್ಣು ವಾಸವಿರ್ತಾನೆ. ಹಾಗಾಗಿ ಒಂದು ಅರಳಿ ಮರದ ಎಲೆಯನ್ನಾದ್ರೂ ತಂದು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಪೂಜೆಯ ನಂತರ ಆ ಎಲೆಯನ್ನ ನೀವು ದುಡ್ಡಿರುವಂತಹ ಕಡೆ ಇಟ್ಟು ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮಗಿರುವಂತಹ ಎಲ್ಲಾ ಸಾಲಗಳು ಬೇಗನೆ ತೀರುತ್ತದೆ. ಹಾಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಅರಿಶಿಣವನ್ನ ಶುಭದ ಸಂಕೇತ ಎಂದು ನಂಬ್ತಾರೆ. ಹಾಗಾಗಿ ಈ ಶಕ್ತಿಯುತವಾದ ಹುಣ್ಣಿಮೆಯಂದು ನಿಮ್ಮ ಮನೆಯೆಲ್ಲ ಅರಿಶಿಣ ನೀರನ್ನ ಚಿಮುಕಿಸಿಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳೆಲ್ಲ ಹೊರಟು ಹೋಗಿ ಲಕ್ಷ್ಮೀದೇವಿ ನಿಮ್ಮ ಮನೆಯೊಳಗೆ ಶಾಶ್ವತವಾಗಿ ನೆಲೆಸ್ತಾಳೆ. ಪೌರ್ಣಿಮೆಯ ಅಥವಾ ಹುಣ್ಣಿಮೆ ಅಂದ್ರೆ ಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಲಕ್ಷ್ಮೀ ದೇವಿಯನ್ನ ಪ್ರಸನ್ನಗೊಳಿಸಿಕೊಳ್ಳಲು ಹುಣ್ಣಿಮೆ ಉತ್ತಮ ಅವಕಾಶ. ಐದು ಗುಲಾಬಿ ಹೂಗಳನ್ನ ಲಕ್ಷ್ಮಿ ಫೋಟೋಗೆ ಅರ್ಪಿಸಿ ಭಕ್ತಿಯಿಂದ ನಮಸ್ಕಾರವನ್ನ ಮಾಡಿಕೊಂಡ್ರೆ ಆಕಸ್ಮಿಕ ಧನಲಾಭ ಉಂಟಾಗುತ್ತದೆ. ನೀವು ಬೇಡಿದ ಎಲ್ಲಾ ಕೋರಿಕೆಗಳನ್ನ ಈಡೇರಿಸುತ್ತದೆ. ಲಕ್ಷ್ಮೀ ದೇವಿಗೆ ಇಷ್ಟವಾದ ಹುಣ್ಣಿಮೆಯಂದು ಕಲ್ಲುಪ್ಪನ್ನ ಕೊಂಡು ನಿಮ್ಮ ಮನೆಗೆ ತಂದುಕೊಳ್ಳಿ. ಆ ಉಪ್ಪಿನ ಜೊತೆ ಲಕ್ಷ್ಮೀ ದೇವಿಯು ಸಹ ನಿಮ್ಮ ಮನೆಯೊಳಗೆ ಕಾಲಿಡ್ತಾಳೆ. ಹಾಗೆ ಸಂಜೆ ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಗಂಟು ಕಟ್ಟಿ ಅದನ್ನ ನಿಮ್ಮ ಮನೆಯೆಲ್ಲ ತೋರಿಸಿಕೊಂಡು ಬಂದು ಬಾಗಿಲ ಮುಂದೆ ನಿಂತುಕೊಂಡು ನಿಮ್ಮ ಮನೆಗೆ ಅದರಿಂದ ದೃಷ್ಟಿ ತೆಗೆದು ಬಳಿಕ ಆ ಗಂಟನ್ನ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನರದೃಷ್ಟಿ ಎಲ್ಲ ಹೋಗಿ ನೀವು ಹಾಗೂ ನಿಮ್ಮ ಕುಟುಂಬಸ್ಥರು ಯಾವ ಸಮಸ್ಯೆಯೂ ಇಲ್ಲದೆ ಹಾಗಿರ್ತೀರಿ. ಹುಣ್ಣಿಮೆಯ ದಿನ ಸ್ನಾನ ಮಾಡಿದ ನಂತರ ಗಣಪತಿ ಫೋಟೋ ಮುಂದೆ ಕುಳಿತುಕೊಂಡು ಓಂ ಗಂ ಗಣಪತಿಯೇ ನಮಃ ಈ ಶಕ್ತಿಯುತವಾದ ಗಣೇಶನ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ ಭಕ್ತಿಯಿಂದ ಜಪ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿರುವಂತಹ ವಿಘ್ನಗಳೆಲ್ಲ ನಿವಾರಣೆಗೊಳ್ಳುತ್ತದೆ. ಸಕಲ ಪಾಪಗಳಿಂದ ವಿಮುಕ್ತಿ ಲಭಿಸುತ್ತದೆ. ಅನಾರೋಗ್ಯ ಸಮಸ್ಯೆಗಳೆಲ್ಲ ಹೊರಟು ಹೋಗುತ್ತೆ. ಇದರ ನಂತರ ನಿಮ್ಮ ಮನೆಗೆ ತುಂಬಾ ಒಳ್ಳೆಯದು ನಡೆಯುತ್ತೆ. ಗೋಮಾತೆಯೊಳಗೆ ಸಕಲ ದೇವತೆಗಳು ವಾಸವಿರ್ತಾರೆ. ಹಾಗಾಗಿ ಇಂತಹ ಶಕ್ತಿಯುತವಾದ ಹುಣ್ಣಿಮೆಯಂದು ಹಸುವಿಗೆ ಎರಡು ಬಾಳೆಹಣ್ಣುಗಳನ್ನ ತಿನ್ನಿಸೋದ್ರಿಂದ ಹಣದ ಪರವಾಗಿ ನಿಮಗಿರುವಂತಹ ಎಲ್ಲಾ ಸಮಸ್ಯೆಗಳು ನಿವಾರಣೆಗೊಳ್ಳುತ್ತದೆ. ಹಾಗೆ ತಪ್ಪದೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನ ಅರಿಶಿನ ಅಥವಾ ಗಂಧದಿಂದ ಬಿಡಿಸಿ. ಈ ಸ್ವಸ್ತಿಕ ಚಿಹ್ನೆಯಲ್ಲಿ ಮುಕ್ಕೋಟಿ ದೇವತೆಗಳ ಶಕ್ತಿ ಇರುತ್ತದೆ ಎಂದು ಹೇಳ್ತಾರೆ. ಹಾಗಾಗಿ ಈ ಶಕ್ತಿಯುತವಾದ ಹುಣ್ಣಿಮೆಯಂದು ನಿಮ್ಮ ಮನೆಯ ಬಾಗಿಲಿನ ಮೇಲೆ ಸ್ವಸ್ತಿಕ ಚಿಹ್ನೆ ಬಿಡಿಸೋದ್ರಿಂದ ನಿಮಗಿರುವಂತಹ ಎಲ್ಲಾ ಸಮಸ್ಯೆಗಳು ಹೋಗುತ್ತೆ, ಅದೃಷ್ಟ ನಿಮ್ಮನ್ನ ಆವರಿಸುತ್ತೆ. ನೀವು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಅರಿಶಿನ ಬೆರೆಸಿ ಸ್ನಾನ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಜಾತಕದಲ್ಲಿರುವ ದೋಷಗಳೆಲ್ಲ ಹೊರಟು ಹೋಗುತ್ತೆ. ಹಣ ನಾಲ್ಕಾರು ಮೂಲೆಗಳಿಂದ ನಿಮ್ಮ ಕೈ ಸೇರುತ್ತೆ. ಹಾಗೆ ತಪ್ಪದೇ ಸಂಜೆ ನಿಮ್ಮ ಮನೆಯ ಮುಂದೆ ಎರಡು ದೀಪಗಳನ್ನ ಬೆಳಗಿಸಿ. ಇದು ತುಂಬಾನೇ ಶಕ್ತಿಯುತವಾದಂತಹ ಪರಿಹಾರ: ಹುಣ್ಣಿಮೆಯಂದು ಸಂಜೆ ಮನೆಯ ಮುಂದೆ ದೀಪ ಇಟ್ಟರೆ ನಿಮ್ಮ ಮನೆ ಮನೆಯೊಳಗೆ ಧನಲಕ್ಷ್ಮಿ ಪ್ರವೇಶಿಸ್ತಾಳೆ. ನಿಮ್ಮ ಖಜಾನೆಯೆಲ್ಲ ಹಣದಿಂದ ತುಂಬಿ ಹೋಗುತ್ತೆ. ನೀವು ಹಾಗೂ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲರೂ ಕೂಡ ತಪ್ಪದೆ ಕಾಲಿಗೆ ಕಪ್ಪು ದಾರವನ್ನ ಕಟ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಧನಲಾಭವಾಗುತ್ತೆ. ನಿಮ್ಮ ಜಾತಕದಲ್ಲಿರುವ ದುರಾದೃಷ್ಟ ಹೊರಟು ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ. ಹುಣ್ಣಿಮೆಯಂದು ನಮ್ಮ ದೇಹದ ಮೇಲೆ ಚಂದ್ರನ ಕಿರಣಗಳು ಬಿದ್ದರೆ ನಮ್ಮ ಮೈಮೇಲಿರುವ ದೋಷಗಳೆಲ್ಲ ನಿವಾರಣೆಗೊಳ್ಳುತ್ತೆ. ಜೀವನದಲ್ಲಿ ಯಾವ ರೀತಿಯಾದ ಕಷ್ಟಗಳು ಇಲ್ಲದೆ ಜೀವನ ಪರ್ಯಂತ ಸುಖ ಶಾಂತಿಯಿಂದ ಬದುಕಬಹುದು. ಹಾಗಾಗಿ ಮರೆಯದೆ ಎಲ್ಲರೂ ಕೂಡ ಚಂದ್ರನ ದರ್ಶನವನ್ನ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಕೋರಿಕೆ ಇದ್ದರೆ ಚಂದ್ರನಿಗೆ ತಿಳಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಖಂಡಿತ ಈಡೇರುತ್ತೆ. ಹುಣ್ಣಿಮೆ ತಿಥಿ ಅಂದ್ರೆ ಲಕ್ಷ್ಮೀ ದೇವಿಗೆ ಎಷ್ಟೋ ಪ್ರೀತಿ. ನಾವು ಮನೆ ಹೊಸ್ತಿಲಿನಲ್ಲಿ ಲಕ್ಷ್ಮೀ ಲಕ್ಷ್ಮೀ ದೇವಿಯ ಸ್ವರೂಪ ಎಂದು ಭಾವಿಸ್ತೇವೆ. ಹಾಗಾಗಿ ಪ್ರತಿಯೊಬ್ಬರೂ ತಪ್ಪದೆ ನಿಮ್ಮ ಮನೆಯ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನಿಟ್ಟು ಅಲಂಕರಿಸುವುದು ಮರೆಯಬೇಡಿ. ಈ ದಿನದಂದು ಯಾವುದೇ ಪರಿಸ್ಥಿತಿಯಲ್ಲೂ ಹಿಂದಿನ ದಿನ ಊಟವನ್ನಾಗ್ಲಿ ತಣ್ಣಗಾಗಿರುವಂತಹ ಪದಾರ್ಥಗಳನ್ನಾಗ್ಲಿ ತಿನ್ನಬಾರದು. ಅಂದ್ರೆ ಅದರ ಜೊತೆಗೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ ಹಾಗೂ ಮಾಂಸಾಹಾರವನ್ನ ಮುಟ್ಟಬಾರದು. ಸಾಧ್ಯವಾದರೆ ಯಾರಿಗಾದ್ರೂ ನಿಮ್ಮ ಕೈಯಲ್ಲಾದಷ್ಟು ಸಹಾಯವನ್ನ ಮಾಡಿ. ನೀವು ಮಾಡುವಂತಹ ಯಾವುದೇ ದಾನ ಧರ್ಮವಾದ್ರೂ ನಿಮಗೆ ಕೋಟಿ ಪಟ್ಟು ಪುಣ್ಯವನ್ನ ತಂದುಕೊಡುತ್ತೆ. ಇನ್ನ ಇನ್ನ ಕವಡೆಯ ಪರಿಹಾರವನ್ನ ಪಾಲಿಸಿದ್ರು ಕೂಡ ವಿಶೇಷವಾಗಿ ಮನೆಗೆ ಧನಾಗಮನವಾಗುತ್ತೆ. ಮನೆಯ ಯಜಮಾನ ಅಥವಾ ಯಜಮಾನಿ ವಿಶೇಷವಾಗಿ ಆಕಸ್ಮಿಕವಾಗಿ ಹಣ ಕೈಗೆ ಸಿಗ್ತಾ ಹೋಗುತ್ತೆ. ಹಳದಿ ಬಣ್ಣದ ಆರು ಕವಡೆಗಳನ್ನ ತೆಗೆದುಕೊಳ್ಬೇಕು. ಅದರ ಜೊತೆಗೆ ಕೇಸರಿ ಹೂವು ಅಥವಾ ಕೇಸರಿಯನ್ನ ಸ್ವಲ್ಪ ಕವಡೆಯ ಜೊತೆಗೆ ಬೆರೆಸಿ ಒಂದು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯಲ್ಲಿ ನೀವು ದುಡ್ಡನ್ನ ಎಲ್ಲಿ ಇಡ್ತೀರೋ ಆ ಜಾಗದಲ್ಲಿ ಎತ್ತಿಡಬೇಕು. ವಾರಕ್ಕೆ ಒಂದು ಸಲವಾದ್ರೂ ಕೂಡ ಈ ಈ ವಿಶೇಷ ಮೂಟೆಗೆ ಪೂಜೆ ಮಾಡುತ್ತಾ ಇಷ್ಟ ದೇವರ ಪ್ರಾರ್ಥನೆ ಹಾಗೂ ಲಕ್ಷ್ಮಿ ಅಮ್ಮನವರ ಪ್ರಾರ್ಥನೆಯನ್ನ ಮಾಡಿಕೊಳ್ಬೇಕು. ಇದರಿಂದ ಶೀಘ್ರವಾಗಿ ಆಕಸ್ಮಿಕವಾಗಿ ಧನಲಾಭ ಉಂಟಾಗುತ್ತೆ. ಪರಮೇಶ್ವರರ ತಲೆಯ ಮೇಲೆ ಚಂದ್ರ ಇರುವ ಕಾರಣ ಶಿವನನ್ನ ಸೋಮೇಶ್ವರ ಎಂದು ಕರೆಯುತ್ತಾರೆ. ಈ ದಿನ ಈ ದಿನ ಯಾರು ಚಂದ್ರನ ದರ್ಶನವನ್ನ ಪಡೆದುಕೊಂಡು ಚಂದ್ರನಿಗೆ ನಮಸ್ಕಾರ ಮಾಡ್ತಾರೋ ಅಂಥವರಿಗೆ ಎಷ್ಟೋ ಜನ್ಮಗಳ ಒಂದು ಅದೃಷ್ಟ ಉಂಟಾಗುತ್ತೆ. ಕೆಲ ತಲೆಮಾರುಗಳವರೆಗೂ ಕರಗದಂತಹ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಈ ದಿನ ಎಂದು ಶಿವಲಿಂಗನಿಗೆ ಪಂಚಾಮೃತ ಅಭಿಷೇಕವಾಗ್ಲಿ, ಎಳನೀರಿನ ಅಭಿಷೇಕವಾಗ್ಲಿ ಅಥವಾ ಬರೀ ನೀರಿನಿಂದ ಅಭಿಷೇಕವಾಗ್ಲಿ ಮಾಡಿದ್ರೆ ವಿಶೇಷವಾದಂತಹ ಫಲವನ್ನ ಪಡೆದುಕೊಳ್ತೀರಿ. ಇದರಿಂದ ಸಂಪೂರ್ಣವಾದ ಆರೋಗ್ಯ ಹಾಗೂ ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಈ ದಿನ ಉಪವಾಸವನ್ನ ಮಾಡಿದ್ರೆ ಬೇಡಿದ ಎಲ್ಲಾ ಕೋರಿಕೆಗಳು ಬೇಗನೆ ಈಡೇರುತ್ತದೆ. ತಲೆ ಸ್ನಾನ ಮಾಡಿಕೊಂಡು ನಂತರ ಅರಳಿ ಮರಕ್ಕೆ ನೀರು ಹಾಕಿ ಬಂದ್ರೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿದ್ರೆ ಪಿತೃದೋಷ ನಿವಾರಣೆ ಆಗುತ್ತೆ. ಯಾರ ಜಾತಕದಲ್ಲಿ ಪಿತೃದೋಷ ಇರುತ್ತೋ ಅಂಥವರು ಅನೇಕ ರೀತಿಯಾದ ಕಷ್ಟಗಳನ್ನು ಅನುಭವಿಸ್ತಾ ಇದ್ರೆ ಜಾತಕದಲ್ಲಿ ಪಿತೃದೋಷ ಇರುವವರು ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡು ಅರಳಿ ಮರದ ಮುಂದೆ ಒಂದು ದೀಪವನ್ನು ಹಚ್ಚಿ ಮರದ ಮುಂದೆ ಕುಳಿತುಕೊಂಡು ಕೈಯಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನ ಹಿಡಿದುಕೊಂಡು ನೀರು ಹಾಕುತ್ತಾ ಮೂರು ಬಾರಿ ಆ ಎಳ್ಳನ್ನ ಮರಕ್ಕೆ ಅರ್ಪಿಸಬೇಕು. ಬಳಿಕ ಬಳಿಕ ಮರದ ಸುತ್ತಲೂ ಏಳು ಪ್ರದಕ್ಷಿಣೆಯನ್ನ ಹಾಕಿ ನಮಸ್ಕಾರ ಮಾಡಿಕೊಂಡು ಬಂದ್ರೆ ಪಿತೃದೋಷದ ಜೊತೆ ಎಲ್ಲಾ ರೀತಿಯ ದೋಷಗಳು ಕೂಡ ಹೊರಟು ಹೋಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.